ಪೊಲೀಸ್ ಪೇದೆಗಳಿಂದ ದೌರ್ಜನ್ಯ ಆರೋಪ, ಸಾಲ ವಸೂಲಿಗಿಳಿದ ಕಾಪ್ಸ್ ದಂಪತಿಗಳಿಗೆ ಟಾರ್ಚರ್. ಸರಗೂರುಠಾಣೆ ಪೊಲೀಸರು ಸಾಲ ವಸೂಲಿ ಮಾಡಲು ಖಾಸಗಿ ಕಾರಿನಲ್ಲಿ ಮೈಸೂರಿಗೆ ಬಂದು ದೌರ್ಜನ್ಯ ನಡೆಸಿ ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದಂತ ಘಟನೆ ಮೇಟಗಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಮನೆಯಲ್ಲಿ ಹೆಂಡತಿ ಮಕ್ಕಳು ಚೀರಾಡಿದ್ರು ಬಿಡದ ಸರಗೂರು ಪೊಲೀಸ್ ಪೇದೆಗಳಾದ ಕೃಷ್ಣಯ್ಯ, ಸುನೀಲ್ ಮನೆಗೆ ನುಗ್ಗಿ ರಸ್ತೆಗೆ ಎಳೆದು ತಂದು ನಡು ರಸ್ತೆಯಲ್ಲಿ ಗಲಾಟೆ ಮಾಡಿರುವ ಆರೋಪ ಮಾಡಲಾಗಿದ್ದು, ಸರಗೂರು ಮೂಲದ ಕೆಂಪರಾಜು ಎಂಬುವರು ಸಿವಿಲ್ ಪ್ರಕರಣ ಎದುರಿಸ್ತಾ ಇದ್ರು. ಹಣಕಾಸಿನ ವಿಚಾರಕ್ಕೆ ಕೆಂಪರಾಜು ಮೇಲೆ ಮಹಿಳೆಯೊಬ್ಬರು ದೂರು ಕೊಟ್ಟಿದ್ರು. ಮಹಿಳೆ ದೂರು ಆಧರಿಸಿ ಒಮ್ಮೆ ಠಾಣೆಗೆ ಕರೆಸಿ ಐವತ್ತು ಸಾವಿರ ಕೊಡುವ ಬದಲು ಎಂಬತ್ತು ಸಾವಿರ ಕೊಡಬೇಕು ಅಂತ ಬರೆಸಿದ್ದಾರೆಂಬ ಆರೋಪ ಮಾಡಲಾಗಿದೆ. ಪೊಲೀಸ್ ಪೇದೆ ಕೃಷ್ಣಯ್ಯ ಹಾಗೂ ಸುನೀಲ್ ರವರ ಮೆಟಗಳ್ಳಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿರುವಂತಹ ಕೆಂಪರಾಜು ಮನೆಗೆ ಬಂದು ಹಣ ಕೊಡುವಂತೆ ಗಲಾಟೆ ಮಾಡಿದ್ದಾರೆ. ಹಣ ನೀಡಲು ತಡವಾದ ಕಾರಣಕ್ಕೆ ಬಾಡಿಗೆ ಮನೆಗೆ ಬಂದು ಹೆಂಡತಿ ಮಕ್ಕಳ ಕಿರುಚಾಡ್ತಾ ಇದ್ರು ಕೂಡ ಬಿಡದೆ ರಸ್ತೆಯಲ್ಲಿ ದೌರ್ಜನ್ಯ ಮಾಡಿದ್ದಾರೆ ಎನ್ನಲಾಗಿದೆ. ಪೊಲೀಸ್ ಪೇದೆಗಳ ದೌರ್ಜನ್ಯ ಹಿನ್ನೆಲೆ ಮೇಟಗಳ್ಳಿ ಪೊಲೀಸರಿಗೆ ಮಾಹಿತಿ ನೀಡಲಾಗಿದ್ದು, ಸ್ಥಳಕ್ಕೆ ಬಂದ ಮೇಟಗಳ್ಳಿ ಪೊಲೀಸ್ ಠಾಣೆಯ ಪೇದೆಗಳನ್ನ ಕರೆದೊಯ್ದಿದ್ದಾರೆ.
ಇರಿ, ಎದ್ರಕಬೇಡಿ, ಎಲ್ಲಿಗೆ ಎತ್ಕೋದ್ರು?
ನನ್ನ ಹೆಸರು ಶಿಲ್ಪ ಅಂತ ಹೇಳಿ, ನಮ್ಮ ಯಜಮಾನ್ರ ಹೆಸರು ಕೆಂಪರಾಜು. ನಮ್ಮ ಯಜಮಾನ್ರು ನಾವು ಎಲ್ಲ ಮನೇಲಿದ್ದಾಗ ರಾತ್ರಿ ಎಂಟು ಗಂಟೆಯಲ್ಲಿ ಇಬ್ಬರು ಪೊಲೀಸ್ನವರು ಮತ್ತು ಪಕ್ಕದ ಗ್ರಾಮಸ್ಥ ಆ, ದಾಸಪ್ಪ ಎಂಬುವವರು ಮನೆಗೆ ಬಂದು ನುಗ್ಗಿ ನಮ್ಮ ಯಜಮಾನ್ರನ್ನ ಎಳ್ಕೊ ಹೋಯ್ತಿದ್ರು. ಏನ್ ಕೆ- ಎಳ್ಕೊ ಹೋಯ್ತಿದ್ರು. ಸರ್, ಏನ್ ಕೇಳ್ಕೊಯ್ತಿದ್ದೀರಾ, ಯಾವ ಕಂಪ್ಲೇಂಟ್ ಆಗೈತೆ ಮೇಡಮ್ ಅಂತಂದ್ರು. ಯಾವ ಕಂಪ್ಲೇಂಟ್ ಸರ್ ಅಂದ್ರು. ಭಾಗ್ಯಮ್ಮ ಅವ್ರು ಕೊಟ್ಟಿದ್ದಾರೆ ಅಂತಂದ್ರು. ಸರ್, ಕಂಪ್ಲೇಂಟ್ ಕೊಡಿ ಸರ್, ವಾರೆಂಟ್ ಕೊಡಿ ಸರ್, ನಮ್ಮ ಯಜಮಾನ್ರು ಹೇಳ್ಕೊ ಹೋಗ್ತಾರೆ ಅಂತ ಹೇಳಿ ನಮ್ಮೆಲ್ಲರನ್ನು ಕೇಳೋದಕ್ಕೆ ಏನು ವಾರಂಟಿ ಏನು ಇಲ್ಲ ಅಂತ ಹೇಳ್ದಾನೆ ನಮ್ಮ ತಳ್ಳಿ, ನಮ್ಮ ಮಕ್ಕಳು ನಮ್ಮನ್ನು ತಳ್ಳಿ ಆ, ಗಾಡಿಗೆ ನುಗ್ತಿದ್ರು ಸರ್. ಆಗ ಎಲ್ಲ ಕೂತ್ಕೊಂಡಾಗ ಜನಗಳೆಲ್ಲ ಬಂದು ನಮ್ಮ ರಕ್ಷಣೆ ಮಾಡಿದ್ರು. ನಮ್ಗೆ ಮನೇಲಿರಕ್ ಭಯ ಆಯ್ತಿದೆ ಸರ್. ನಮ್ಗೆ ಸರಗೂರ್ ಪೊಲೀಸ್ನವರು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಕೇಳ್ಕೊತೀವಿ.
ನನ್ನ ಹೆಸರು ಕೆಂಪರಾಜ್ ಅಂತ ಹೇಳಿ. ನಾನು ಎಚ್ ಡಿ ಕೋಟೆ ತಾಲೂಕು ಕಂದಳಿಕೆ ಹೋಬಳಿ ಬಿದರಳ್ಳಿ ವಿಲೇಜ್ ಅಂಡ್ ಪೋಸ್ಟು. ನಾನು ಇದೇ ಸರಿ ಭಾಗ್ಯಮ್ಮನವರ ಹತ್ರ ಕೈ ಸಾಲವಾಗಿ ಹಣವನ್ನು ಪಡೆದಿದ್ದೆ. ಅವರಿಗೆ ಬಡ್ಡಿ ಸಮೇತ ಕಟ್ತಾ ಇದೆ. ತಿಂಗಳ ತಿಂಗಳ ಬಡ್ಡಿ ಕಟ್ತಿದೆ. ಬಡ್ಡಿ ಒಂದು ಎರಡು ತಿಂಗಳು ಡಿಲೇ ಆಗೋ ತನಕ ಆಯಮ್ಮ ಹೋಗಿ ಸರಗೂರು ಪೊಲೀಸ್ ಸ್ಟೇಷನ್ಗೆ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದರು. ಕಂಪ್ಲೇಂಟ್ ಮಾಡಿದಾಗ ಸರಗೂರು ಪೊಲೀಸ್ನವರು ನನಗೆ ಫೋನಲ್ಲಿ ಕಾಲ್ ಮಾಡಿ ಈ ಥರ ಭಾಗ್ಯಮ್ಮನವರು ಕಂಪ್ಲೇಂಟ್ ಮಾಡಿದ್ದಾರೆ ಬಂದು ಅಂತ ಕೇಳಿದರು. ಅದಕ್ಕೆ ನಾನು ಹೋಗಿ ಕಂಪ್ಲೇಂಟ್ಗೆ ಅಟೆಂಡ್ ಮಾಡಿದೆ. ಅಲ್ಲಿ ಹೇಳಿಕೆ ಮಾಡಿ ನನ್ನ ಹತ್ರ ಇಷ್ಟು ಹಣ ಕೊಟ್ಟಿದ್ರು, ಐವತ್ತು ಸಾವಿರ ಹಣವನ್ನು ಕೊಟ್ಟಿರೋದಕ್ಕೆ ಎಂಬತ್ತು ಸಾವಿರ ಕೊಡ್ಬೇಕಂತ ಹೇಳಿ ಆಯಮ್ಮ ಮತ್ತೆ ಆ ಪೊಲೀಸ್ ಕೃಷ್ಣಯ್ಯ ಅನ್ನೋರು ಕೂಡ ನನ್ನ ಮೇಲೆ ಹೇಳಿಕೆ ಮಾಡಿ ಅಲ್ಲಿ ರೈಟಿಂಗಲ್ಲಿ ನನ್ನ ಹತ್ರ ಸೈನ್ ಹಾಕ್ಸ್ಕೊಂಡಿದ್ರು. ಹಾಗೂ ಅದು ಸ್ವಲ್ಪ ದಿನಕ್ಕೆ ಮತ್ತೆ ಇಬ್ಬರು ಪೊಲೀಸ್ನವರು ಸುನೀಲ್ ಮತ್ತು ಕೃಷ್ಣಯ್ಯ ಹಾಗೂ ಪಕ್ಕದ ಊರಿನ ದಾಸಪ್ಪ ಎನ್ನುವ ಆ ವ್ಯಕ್ತಿ ಜೊತೆ ಖಾಸಗಿ ಒಂದು ವ್ಯಾಹನ್ನಲ್ಲಿ ವೆಹಿಕಲ್ನಲ್ಲಿ ಬಂದು K A Zero five A E seven eight zero four zero four zero ಈ ನಂಬರಿನ ಗಾಡೀಲಿ ಬಂದು ನನ್ನನ್ನು ರಾತ್ರಿ ರಾತ್ರಿ ಎಂಟು ಗಂಟೆ ರಾತ್ರಿ ಬಂದು ನನ್ನ ಮತ್ತು ನನ್ನ ಮಕ್ಕಳಿಗೆ ಹಾಗೂ ನನ್ನ ಹೆಂಡತಿ ಮಕ್ಕಳಿಗೆ ದೌರ್ಜನ್ಯ ಮಾಡಿ ನನ್ನನ್ನು ಬಲವಂತದಿಂದ ಗಾಡಿಗೆ ನೂಕಲು ಪ್ರಯತ್ನ ಪಟ್ಟರು. ಅಕ್ಕಪಕ್ಕದ ಜನಗಳೆಲ್ಲ ಬಂದು ನಮ್ಮನ್ನು ರಕ್ಷಣೆ ಮಾಡಿದ್ರು. ನಾವು ಆ, ಹೊರಗಡೆ ಬಂದು ಕೂಲಿ ಮಾಡಲು ಬಂದ ಆ, ಇದು ಹಿಂಸೆ ಆಗ್ತದೆ ಸರ್ ನಮಗೆ. ಈಗ ನಾವಿರೋದು ಈಗ ಮೈಸೂರು ಜಯದೇವ ನಗರದಲ್ಲಿ. ಜಯದೇವ ನಗರದಲ್ಲಿ ಇರ್ತಕ್ಕಂಥ ಜನಗಳೆಲ್ಲ ನಮಗೆ ತುಂಬಾ ಹೆಲ್ಪ್ ಮಾಡಿದ್ರು. ಎಲ್ಲ ಅವರನ್ನು ನನ್ನನ್ನು ಎತ್ತಿ ಗಾಡಿಯೊಳಗೆ ತುಂಬೋದನ್ನು ನೋಡಿ ಅವರೇ ಕೂಡ ಪೊಲೀಸ್ ಮತ್ತೆ ಇನ್ನೊಬ್ಬ ಪಾರ್ಟಿ ದಾಸಪ್ಪನವರಿಗೆ ಅವರೇ ಜನಗಳೆಲ್ಲ ದೂರ ಬೋದು ನಮ್ಮನ್ನ ರಕ್ಷಣೆ ಮಾಡಿದ್ದಾರೆ. ಆದ್ರಿಂದ ನಮಗೆ ಸರಗೂರು ಪೊಲೀಸ್ನವರಿಂದ ಅನ್ಯಾಯ ಆಗ್ತದೆ, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಕೇಳ್ಕೊತಿದ್ದೀನಿ.